ಇವತ್ತಿನ collections men's wear. So men's wear ಅಲ್ಲಿ ನಮ್ಮ ಹತ್ರ ಪ್ರತಿಯೊಂದು ವೆರೈಟಿ ಆಬ್ವಿಯಸ್ಲಿ ಸಿಕ್ಕೇ ಸಿಗುತ್ತೆ. ಟಿ ಶರ್ಟ್ಸ್ ಆಯಿತು, ಶರ್ಟ್ಸ್ ಆಯಿತು, ಕಾಲರ್ ಟಿ ಶರ್ಟ್ಸ್ ಆಯಿತು, ಪ್ರತಿಯೊಂದು ಟ್ರೆಂಡಿಂಗ್ ಕಲೆಕ್ಷನ್ ಸಿಗುತ್ತೆ. ಸೊ ಇದರ ಪ್ರೈಸ್ ಏನು ಸ್ಟಾರ್ಟ್ ಆಗುತ್ತೆ, ನಾವು ಎಲ್ಲಿಂದ ನಾವು ಪ್ರೈಸ್ ಸ್ಟಾರ್ಟ್ ಮಾಡ್ತೀವಿ ಅಥವಾ ನಾವು ಎಲ್ಲಿಂದ ಸೇಲ್ ಮಾಡ್ತಾ ಇದೀವಿ ಅನ್ನೋದು ನಾನು ಸ್ವಲ್ಪ ಆಮೇಲೆ ಹೇಳ್ತೀನಿ ನಿಮಗೆ. ಬಟ್ ಅದ್ರ ಮುಖಾಂತರ ಒಂದೆರಡು ಮಾತು ಹೇಳ್ತೀನಿ ಕೇಳಿ. ನೀವು ಅಕಸ್ಮಾತ್ ಹೊಸ ಮೆನ್ಸ್ ವೇರ್ ಬಿಸ್ನೆಸ್ ಅಕಸ್ಮಾತ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಯಾವಾಗ್ಲೂ ಒಂದು ತಲೆಯಲ್ಲಿ ಇಟ್ಕೋಬೇಕು, ನಾವು ಯಾವ ರೇಂಜಲ್ಲಿ ಯಾವ ಐಟಮ್ ಮೇಂಟೈನ್ ಮಾಡ್ಬೇಕು, ಎಷ್ಟು ಮೇಂಟೈನ್ ಮಾಡ್ಕೋಬೇಕು ಅಂತ. ಯಾಕಂದ್ರೆ ಟ್ರೆಂಡ್ ಇದೆ ಅಲ್ಲ, ಟ್ರೆಂಡ್ ಪ್ರತಿ ದಿನ ಚೇಂಜ್ ಆಗ್ತಾ ಇರುತ್ತೆ. ಎವ್ರಿ ಡೇ ಒಂದು ಹೊಸ ಟ್ರೆಂಡ್ ಬರ್ತಾ ಇರುತ್ತೆ. ಸೊ ಟ್ರೆಂಡ್ಸ್ ಯಾವಾಗ್ಲೂ ಚೇಂಜ್ ಆಗ್ತಾ ಇರುತ್ತೆ. ಯಾವಾಗ್ಲೂ ಯಾವ ಟೈಪ್ ಪರ್ಚೇಸ್ ಮಾಡ್ಕೋಬೇಕು ಅಂದ್ರೆ ಒಂದು ಲಿಮಿಟೆಡ್ ಸ್ಟಾಕ್ ಇಟ್ಕೋಬೇಕು. ಅದರಲ್ಲಿ ಆ ಲಿಮಿಟೆಡ್ ಸ್ಟಾಕ್ ಅಲ್ಲಿ ಅಕಸ್ಮಾತ್ ಟ್ರೆಂಡ್ ಅಕಸ್ಮಾತ್ ಏನಾದ್ರು ಚೇಂಜ್ ಆಯ್ತು ಅಂದ್ರೆ ನಿಮ್ಮ ಹತ್ರ ಡೆಡ್ ಸ್ಟಾಕ್ ಉಳಿದಿರಬಾರ್ದು. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತ್ ಇಂದ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ. ಸೊ ನಮ್ಮ ಹತ್ರ ವೆರೈಟೀಸ್ ಅಲ್ಲಿ ನೋಡಿ, ನೀವು ವೆರೈಟೀಸ್ ಇಲ್ಲಿ ನೋಡ್ಬೋದು. ನಾನು ವಿಡಿಯೋದ್ರಲ್ಲಿ ಯಾವಾಗ್ಲೂ ಸ್ವಲ್ಪ ಕಮ್ಮಿನೇ ತೋರ್ಸಕ್ ಸಾಧ್ಯ, ಯಾಕಂದ್ರೆ ಪ್ರತಿಯೊಂದು ವೆರೈಟೀಸ್ ವಿಡಿಯೋದಲ್ಲಿ ತೋರ್ಸಕ್ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ನಿಮ್ಗೂ ಗೊತ್ತು. ಸೊ ನಮ್ಮ ಹತ್ರ ಇಲ್ಲಿ ಟಿ ಶರ್ಟ್ಸ್ ರೇಂಜ್ 50 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಶರ್ಟ್ಸ್ ಅಲ್ಲಿ ರೇಂಜ್ ನಮ್ಮ ಹತ್ರ ಮಾತ್ರ 100 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ನಮ್ಮ ಹತ್ರ ಕುರ್ತಾ ಪೈಜಾಮ. ಸೊ ಈ ಕುರ್ತಾ ಪೈಜಾಮಸ್ದಲ್ಲಿ ಪ್ಲೇನ್ ಆಯ್ತು, ಪ್ರಿಂಟೆಡ್ ಆಯ್ತು, ಈ ಟೈಪ್ ಅಲ್ಲೆಲ್ಲ ಸ್ವಲ್ಪ ಡಿಸೈನಿಂಗ್ ಆಯ್ತು. ಸೊ ಈ ಟೈಪ್ ಅಲ್ಲೆಲ್ಲ ಡಿಸೈನಿಂಗ್ಸ್ ನಮ್ಮ ಹತ್ರ ಸಿಗುತ್ತೆ. ಸೊ ಈ ಕುರ್ತಾ ಪೈಜಾಮ ನಮ್ಮ ಹತ್ರ ಮಾತ್ರ 190 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮಗೆ ವರ್ಕ್ ಬೇಕಂದ್ರೆ ವರ್ಕ್ ಅಲ್ಲೂ ಸಿಗುತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗುತ್ತೆ, ಪ್ರಿಂಟೆಡ್ ಸಿಗುತ್ತೆ, ಹ್ಯಾಂಡ್ ವರ್ಕ್ ಸಿಗುತ್ತೆ. ಪ್ರತಿಯೊಂದು ವೆರೈಟೀಸ್ ಇಲ್ಲಿ ನೋಡಿ, ವೆರೈಟೀಸ್ ಎಲ್ಲ ಬೇಜಾನಾಗಿ ವೆರೈಟೀಸ್ ಸಿಗುತ್ತೆ. ಬಟ್ ನಾನು ಮತ್ತೊಂದ್ಸಲ ಹೇಳ್ತೀನಿ ಕೇಳಿ, ಯಾವಾಗ್ಲೂ ಯಾವ ಟೈಪ್ ರೇಂಜ್ ಇಟ್ಕೋಬೇಕು ಅಂದ್ರೆ ಮಿನಿಮಮ್ ನೀವು ಎಷ್ಟು ಕಮ್ಮಿ ರೇಂಜ್ ಇಂದ ಅಂದ್ರೆ ವೆರೈಟೀಸ್ ತುಂಬಾ ಇರಬೇಕು. ನಿಮ್ಮ ಹತ್ರ ಒಂದೇ ಐಟಮ್ ಇಂದು ಹತ್ತಾರು ವೆರೈಟಿ ಇದ್ರೆ ಅದು ಅಂದ್ರೆ ಸೇಲ್ ಆಗಕ್ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ವೆರೈಟೀಸ್ ನಿಮ್ಮ ಹತ್ರ ಇದ್ರೆ ಅದು ಸೇಲು ನಿಮಗೆ ಚೆನ್ನಾಗಾಗುತ್ತೆ, ರೊಟೇಷನ್ ನಿಮಗೆ ಚೆನ್ನಾಗಿ ಸಿಗುತ್ತೆ, ಪ್ರಾಫಿಟ್ ಕೂಡ ನಿಮಗೆ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಸೊ ಈ ಟೈಪ್ ನಮ್ಮ ಹತ್ರ ಜೀನ್ಸ್ ಕೂಡ ಸಿಗುತ್ತೆ. ಜೀನ್ಸ್ ಅಲ್ಲಿ ನೋಡಿ, ಈ ಟೈಪ್ ಎಲ್ಲ baggy style jeans, straight fit jeans, pencil fit, ಪ್ರತಿಯೊಂದು ಫಿಟ್ ಅಲ್ಲಿ ನಮ್ಮ ಹತ್ರ ಜೀನ್ಸ್ ಕೂಡ ಅವೈಲೇಬಲ್ ಇದೆ. ಜೀನ್ಸ್ ಸ್ಟಾಕ್ ಎನಿ ಟೈಮ್ ಅಂದ್ರೆ ಪ್ರತಿಯೊಂದು ಸ್ಟಾಕ್ ನಮ್ಮ ಹತ್ರ ಎನಿ ಟೈಮ್ ಸಿಗ್ತಾನೆ ಇರುತ್ತೆ. ಪ್ರತಿ ವಾರ 10 ದಿವಸದಲ್ಲಿ ನಮ್ಮ ಹತ್ರ ಸ್ಟಾಕ್ ಚೇಂಜ್ ಆಗುತ್ತೆ. ಸೊ ಜೀನ್ಸ್ ಅಲ್ಲಿ ರೇಂಜ್ ಸ್ಟಾರ್ಟ್ ಆಗೋದು ನಮ್ಮ ಹತ್ರ ಮಾತ್ರ 150 ರೂಪಾಯಿಂದ ನಮ್ಮ ಹತ್ರ ಜೀನ್ಸ್ ಅಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೊಂದು ವೀಕ್ಷಕರೇ, ಮತ್ತೊಂದ್ಸಲ ಸ್ವಲ್ಪ ಗಮನವಿಟ್ಟು ಕೇಳಿ, ವಿಡಿಯೋಸ್ ಎಲ್ಲ ನಾವು ವೆರೈಟೀಸ್ ಅಂತೂ ತೋರಿಸ್ತಾನೆ ಇರ್ತೀನಿ. ಬಟ್ ಅದರಲ್ಲೂ ನಿಮಗೊಂದು ಇನ್ಫಾರ್ಮೇಶನ್ ವಿಡಿಯೋ ಅಂದ್ರೆ ನಿಮಗೊಂದು ಮಾಹಿತಿ ಕೊಡೋದು ಏನಪ್ಪಾ ಅಂದ್ರೆ, ಯಾವಾಗ್ಲೂ ನೀವು ಸ್ಟಾಕ್ ಇಟ್ಕೊಂತೀರಂದ್ರೆ ನಿಮ್ಮ ಅಜ್ಮೇರಾ ಫ್ಯಾಷನ್ ಅಲ್ಲಿ ನೀವು ಅಕಸ್ಮಾತ್ ಬಂದಿದ್ದೀರಾ ಅಂದ್ರೆ ಮಿನಿಮಮ್ 25 to 30,000 investment ಮಾಡಿ. ಸೊ ಅದರಲ್ಲಿ ಮಿನಿಮಮ್ ನೀವು ಅಷ್ಟು ಪರ್ಚೇಸ್ ಮಾಡಿ. ನೆಕ್ಸ್ಟ್ ನೀವು ಹಂಗೆ ಬೆಳ್ಕೊಂತ ಹೋಗ್ರಿ. ನಿಮ್ಮ ಏರಿಯಾದಲ್ಲಿ ಯಾವ ಟ್ರೆಂಡ್ ನಡೀತಾ ಇದೆ, ನಿಮ್ಮ ಏರಿಯಾದಲ್ಲಿ ನೀವು ಏನ್ ಇಟ್ಕೊಂತಿದ್ದೀರಾ, ನಿಮ್ಮ ಏರಿಯಾದಲ್ಲಿ ಜಾಸ್ತಿ ಡಿಮಾಂಡ್ ಏನಿದೆ, ಟಿ ಶರ್ಟ್ಸ್ ಡಿಮಾಂಡ್ ಇದೆನೋ, ಯಾವ type T shirts, simple, collar, baggy T shirts, ಅಥವಾ ಯಾವ ಟೈಪ್ ಡಿಮ್ಯಾಂಡ್ ಇದೆನೋ ಅದನ್ನ ಒಂದ್ಸಲ ತಿಳ್ಕೊಳ್ಳಿ. ಅದಾದ್ಮೇಲೆ ನೀವು ಮತ್ತೆ ವೆರೈಟೀಸ್ ಹಂಗೆ ಇಟ್ಕೊಂತಾನೆ ಇರಿ. ಸೊ ವೆರೈಟೀಸ್ ನೀವು ಹೆಂಗ್ ಹೆಂಗ್ ಚೇಂಜ್ ಮಾಡ್ತಿರಲ್ಲ ಹಂಗಂಗ್ ನಿಮಗೆ ಕಸ್ಟಮರ್ಸ್ ಅಟ್ರಾಕ್ಟ್ ಆಗ್ತಾರೆ. ಸೊ ನಾನೀಗ ಅಲ್ಲಿಂದ ಇಲ್ಲಿಗೆ ಬಂದಲ್ಲ, ನೀವು ನೋಡಿರ್ತೀರ ಹಿಂದೆ ಶೇರ್ವಾನೀಸ್ ಎಲ್ಲ ಇತ್ತು, ಸೂಟ್ಸ್ ಎಲ್ಲ ಇತ್ತು. ಸೊ ಈ ಟೈಪ್ ಅಲ್ಲೆಲ್ಲ ನಮ್ಮ ಹತ್ರ ಸೂಟ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಸಿಂಪಲ್ ಸೂಟ್ಸು ಸಿಗುತ್ತೆ, ಈ ಟೈಪ್ ವರ್ಕ್ ಅಲ್ಲಿಯೂ ಸಿಗುತ್ತೆ ನೋಡಿ, ಈ ಟೈಪು ಸಿಗುತ್ತೆ. ಸೊ ನಮ್ಮ ಹತ್ರ ವೆರೈಟೀಸ್ ಬೇಜಾನ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಲೈವ್ ನೋಡಿ, ನಮ್ಮ ಕಸ್ಟಮರಿಗೆ ವಿಡಿಯೋ ಕಾಲ್ ಕೂಡ ಮಾಡಿ ನಾವು ತೋರಿಸ್ತಾ ಇದೀವಿ. ಅವರು ಕಸ್ಟಮರ್ ವಿಡಿಯೋ ಕಾಲ್ ಅಲ್ಲೂ ತಮ್ಮ ಸರ್ವಿಸ್ ತಗೋಬಹುದು, ನಾರ್ಮಲ್ ಕಾಲ್ ಮಾಡಿ PDF ಕೂಡ ತೋರಿಸ್ಕೋಬಹುದು ನೀವು. ಸೊ ನಮ್ಮ ಹತ್ರ ಸರ್ವಿಸ್ ಎಲ್ಲ ಇದೆ. ಬಟ್ ನಮ್ಮ ಹತ್ರ ಇನ್ನೊಂದು ಒಂದು ಏನು ಎಲ್ಲರಿಗಿಂತ ಜಾಸ್ತಿ ಇಂಪಾರ್ಟೆಂಟ್ ಏನಪ್ಪಾ ಇದೆ ಅಂದ್ರೆ, ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಏನಾದ್ರೂ ಒಂದು ಕಲಿಯಕ್ ಸಿಗುತ್ತೆ. ನಾವು ಕರೆಕ್ಟ್ ಆಗಿ ನಿಮಗೆ ಸಜೆಷನ್ ಕೂಡ ಕೊಡ್ತೀವಿ. ನೀವು ಯಾವುದೇ ರೀತಿಯಿಂದ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಅದ್ರಲ್ಲೂ ಸಜೆಷನ್ಸ್ ಪರ್ಫೆಕ್ಟ್ ಆಗಿ ಸಿಕ್ಕಿರುತ್ತೆ. ಯಾಕಂದ್ರೆ ನಿಮಗ್ ಲಾಸ್ ಆಯ್ತು ಅಂದ್ರೆ ಅದು ನಾವು ಸೂರತ್ತಲ್ಲಿ ಆಯ್ತು ಅಥವಾ ಯಾರೇ ಆಯ್ತು ಅವ್ರಿಗೆಲ್ಲರಿಗೂ ಲಾಸ್. ಸೊ ನೀವು ಲಾಸ್ ಮಾಡ್ಕೋಬೇಡಿ, ನೀವು ಪ್ರಾಫಿಟ್ ಜಾಸ್ತಿ ತಗೊಳ್ಳಿ ನೀವು ಕೂಡ, ನಮಗೂ ಕೂಡ ವ್ಯಾಪಾರ ಆಗ್ಲಿ ಅಂತ. ಸೊ ನಮ್ಮ ಹತ್ರ ಇಲ್ಲಿ ಕೋಟೀಸ್ ಕೂಡ ಎಲ್ಲ ಸಿಗುತ್ತೆ. ಈ ಟೈಪ್ ಕೋಟೀಸ್ ಅಂತೂ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಸೊ ಮೆನ್ಸ್ ವೇರ್ ಅಲ್ಲಿ ಯಾವ ವೆರೈಟಿ ಸಿಗಲ್ಲ ಅನ್ನೋದು ಏನೂ ಇಲ್ಲ. ನಿಮಗೆ ಯಾವ ರೀತಿ ವೆರೈಟಿ ಬೇಕೋ ಆ ರೀತಿ ವೆರೈಟಿ ನಮ್ಮ ಹತ್ರ ಸಿಗುತ್ತೆ. ಸೊ ಒಂದ್ಸಲ ಬನ್ನಿ, ಸೂರತಿಗೆ ವಿಸಿಟ್ ಮಾಡಿ. ನಮಸ್ಕಾರ.